Samagra Times.
ಏ ತಮ್ಮ, ಬಂದ್ ಮಾಡಪ್ಪ ಗಾಡಿ, ಬಂದ್ ಮಾಡ. ಯಾವ ಬೈಕ್ ಬಿಡಲ್ಲ, ಬಂದ್ ಮಾಡ್ರಿ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಕಳೆದ ಹತ್ತು ದಿವಸ ಗಂಟ್ಲೆ ನಾವು ಕಬ್ಬಿನ ಹೋರಾಟ ಮಾಡ್ಕೊಂತ ಬಂದರು. ಇವತ್ತಿಗೆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ರೈತರ ಬಗ್ಗೆ ಕಳಕಳಿ ಇಲ್ಲ, ಕಾಳಜಿ ಇಲ್ಲ. ಅವ್ರನ್ನ ಫ್ಯಾಕ್ಟ್ರಿ ಅವ್ರಿಗೆ ರೈತರನ್ನ ಸಂಧಾನ ಮಾಡಿಕೊಂಡು ಒಂದು ಬಗೆಹರಿಸುವಂಥ ಸರ್ಕಾರ ಹಿಂದೆ ಮುಂದೆ ಮೀನಾ ಮೀಸಿ ಎನಿಸ್ತದೆ. ಇದು ಯಾಕೋ ಏನೋ ಹಿಂಗೆ ಮಾಡ್ತಾರ ಗೊತ್ತಿಲ್ಲ. ರೈತರ ದುರ್ದೈವ ಆಯ್ತು, ಹೆಂಗೆ ಗೊತ್ತಾಗವಲ್ದು. ಕಳೆದ ಹತ್ತು ದಿವಸಗಟ್ಟಲೆ ನಾವು ಇಲ್ಲಿ ಹೋರಾಟ ನಡೆದ್ವಿ. ಇವತ್ತು ಆರು ಗಂಟೆ ಬೀದಿಗಿಳಿದ್ವಿ ಕಮತಿ ಸರ್ಕಲಲ್ಲಿ. ಇದಕ್ಕೇನೋ ಸರ್ಕಾರ ಏನೋ ಸುದ್ದಿ ಬರುತ್ತೋ ನೋಡೋಣ.
ಸಮೃದ್ಧವಾಗಿ ಬೆಳಿಬೇಕು ಅಂತಂದ್ರೆ ರೈತರು ಯಾವಾಗಲೂ ಶ್ರೀಮಂತರಾಗಿರ್ಬೇಕು. ರೈತರ ಕೈಯಲ್ಲಿ ದುಡ್ಡು ಇತ್ತಂತಂದ್ರೆ ಮುಂದೆ ಉಳಿದಂಥ ಎಲ್ಲ ರಂಗಗಳು ಭಾಳ ಸುಭಿಕ್ಷವಾಗಿರ್ತವೆ. ಇವತ್ತು ಕಿರಾಣಿ ಆಯಿತು, ಎಜುಕೇಶನ್ ಆಯಿತು, ಪ್ರತಿಯೊಂದು ವಿಭಾಗ ಅಂತ ಏನದಾವ ಎಲ್ಲವೂ ಸುಭಿಕ್ಷವಾಗಿರ್ಬೇಕಾತಂದ್ರೆ ರೈತರ ಕೈಯಲ್ಲಿ ಮತ್ತು ಕೂಲಿಕಾರರ ಕೈಯಲ್ಲಿ ಸಾಕಷ್ಟು ದುಡ್ಡು ಇತ್ತಂದ್ರೆ ಆ ದೇಶದ ಆರ್ಥಿಕತೆ ಸಮೃದ್ಧವಾಗಿ ಬೆಳಿತೈತೆ. ಅದಕ್ಕಾಗಿ ಇವತ್ತು ರೈತರೇನು ಕಬ್ಬು ಬೆಳೀತಾ ಇದ್ದಾರೆ, ಇವತ್ತು ಅವರಲ್ಲಿ ಒಂದಿಷ್ಟು ಈ ಏನು ನಮ್ಮ ಜೀವನ ಅನ್ನೋದೈತಿ, ಎಲ್ಲ ಕಡೆನೂ ಈಗ ಜೀವನ ದುಬಾರಿ ಆಗೈತಿ. ಏನಾರ ಒಂದು ಸಾಮಾನು ತೊಗೊಳಕ್ಕೆ ಹೋತಂದ್ರೂ ಭಾಳ ಕಾಸ್ಟ್ಲಿ. ಹಿಂಗಾಗಿ ಜೀವನಕ್ಕೆ ತೊಂದರೆ ಆಗತ್ತೆ. ಅದಕ್ಕೆ ಹೆಂಗೆಂಗೆ ಇವೆಲ್ಲ ಮಾರ್ಕೆಟ್ ರೇಟ್ ಬೆಳ್ಕೊಂತ ಹೋಗ್ಯಾವು, ಹಂಗಂಗೆ ರೈತರು ಬೆಳೀತಕ್ಕಂಥ ವಸ್ತುಗಳ ರೇಟನ್ನು ಕೂಡ ಹೆಚ್ಚಿಗೆ ಹಾಕ್ಕೊಂತ ಹೋತಂದ್ರೆ ಅದು ಬ್ಯಾಲೆನ್ಸ್ ಆಕತಿ. ಅದಕ್ಕಾಗಿ ಇವತ್ತಿನ ದಿವಸ ಕಬ್ಬು ರೈತ ಹೋರಾಟಗಾರ ಅಂತ ಏನಿದಾರೆ ಅವ್ರಿಗೆ ಈಗ ಸುಮಾರು ಇಪ್ಪತ್ತೆಂಟು ನೂರು ರೂಪಾಯಿ ಕೊಡ್ತಾರೆ ಕಾಣತೈತ್ರಿ. ಹ್ಞೂ ರೀ. ಈಗ ಅದನ್ನ ಅವರು ಮೂವತ್ತೈದು ನೂರು ರೂಪಾಯಿ ಬೇಡಿಕೆಯನ್ನು ಇಟ್ಟಿದ್ದಾರೆ ರೈತ.